ಅವ್ವ ಏನು ಅವರೆಕಾಯಿ ಹಿಡಿತಿದ್ಯಾ?
ಇಲ್ಲ ಹೊಲ್ತ ಕೊಯ್ದ್ನಲ್ಲ, ಕುಯ್ಕ ಬಂದೆ.
ಅವ್ವ ಹ್ಞೂ ಅದೇ ಕುಂತಾರ ಇದೆಯಲ್ಲ.
ಯಾಕೂ ಇಲ್ಲ ಕಲ. ಇದೇನಿದು ಎಲ್ಲ ಜಯಲಕ್ಷ್ಮಿ?
ಅಯ್ಯೋ ಏ ಮೈಸೂರಿಗೆ ಹೋಗಿದ್ದಲ್ಲ, ಹಂಗೆ ಹೋಗಿ ನೋಡ್ಕೊಬರೋದು ಅನ್ಕೊಂಡು ಅವ್ರು ಉಣ್ಣುವೆ ಅವ್ರ ಅಮ್ಮನ ನೋಡ್ಬೇಕು ಅಂದ್ಲು, ಕರ್ಕೊ ಹೋದೆ. ಅವರು ಇರಲಿ ಒಂದು ಎರಡು ದಿವಸ ಇರ್ಸ್ಕೊತೀನಿ ಕಳಿಸ್ತೀವಿ ಅಂತ ಅಂದರು.
ಹಾಂ ಸರಿ ಬಿಡು, ಹೇಳ್ನೇ ಅಲ್ವಲ್ಲ.
ಅಯ್ಯೋ ಹೇಳಕ್ಕೆ ಅಂದ್ರೆ ಇಲ್ಲೇನಾರ ಹಿಡಿಯಕ್ಕಂದಿದ್ರೆ ಹೋಗೋದ ಹೇಳನು. ಅಲ್ಲಿ ಹೋದ್ಮೇಲೆ ಮೈಸೂರಲ್ಲಿ ಹಂಗೆ ಅನ್ಕಂಗಂದ್ಲು, ಹೋಗಂಗ ಹೂನುವೆ ಅಮ್ಮನು ನೋಡಂಗಾಯ್ತದೆ ಅಂತ. ಅದಕ್ಕೆ ಬಾ ಸರಿ ಅಂದ್ಬಿಟ್ಟು ತಗೊಂಡೋಗಿ, ಇನ್ನೇ ನೀವು ಏನು ಕೆಲಸ ಇಲ್ವಲ್ಲ, ಇನ್ನು ಇನ್ನು ಓಟು ನಾ ಒಂದು ಎರಡು ದಿವಸ ಇದ್ಬಿಟ್ಟು ಬರಲಿ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಬಿಟ್ಟು ಬಂದೆ. ಹಂಗೂ ನನ್ನೂ ಹಿಂಸೆ ಮಾಡ್ತಿದ್ರು ಇರು ಇರು ಅಂತ ನಿನಗೆ ಹೇಳ್ತಿಲ್ವಲ್ಲ, ಇನ್ನು ನೀನು ಪರದಾಡ್ತೀಯ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಇರ್ಬಪ್ಪ, ಬೇಡ ಅಂತೀನ ನಾನು, ಇರ್ಬೇಡ ಅಂತ. ನಿಮ್ಮ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬರ್ತದಂಗೆ ಮಾಡ್ರಪ್ಪ. ಅದೇ ಯಾಕೆ ನಮ್ಮವ್ವ ಹಂಗಂತಾಳೆ ಹಿಂಗಂತಾಳೆ ಅಂತಾಳ ಅನ್ನೋದು ಯಾಕೆ ಬೇಕು?
ಇದೇಕವ ಇದಕ್ಕೆ ಹಿಂಗಂತಿದ್ದಿ? ನಾನೇನಂದಿದ್ದನು? ಓ ಕರ್ಕೊಂಡು ಹೋಗ್ಬಿಡ್ದಾಗಿತ್ತ.
ನಾನು ಬೇಡ ಅನ್ನ ಬೇಡ ಅಂತಂದ್ರೆ ನಾನು ಇದೇ ಹಿಂಗೆ ಮಾತಾಡಿಯ ನೀನು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನಾನು ಬೇಡ ಅನ್ನಪ್ಪ.
ಹಂಗಲ್ಲ ಕಣವ, ಯಾಕೋ ಸಪ್ಪಗಿದ್ದೀರ ಅದಕ್ಕೆ.
ಅಯ್ಯೋ ನಮ್ಮ ಸಪ್ಪಗಿದ್ರೆ ತಾನೇ ಏನು, ಉಪ್ಪಾಗಿದ್ರೆ ತಾನೇ ಏನು, ಯಾವ ಸಪ್ಪು ಇಲ್ಲ ಉಪ್ಪು ಇಲ್ಲ ಕಂದು ಸುಮ್ಕಿಲ್ಲ.
ವಾ ಯಾಕೆ ಏನಾಯ್ತು? ಹೋಗಕ್ಕೆ ಚೆನ್ನಾಗಿದ್ದಲ್ಲವ, ಬರೋದಕ್ಕೆ ಏನಾಯ್ತು ಹಿಂಗೆ ಆಡ್ತಿದ್ಯಲ್ಲ?
ಏನ ಬೇಕಪ್ಪ, ಏನ ಬೇಕು?
ಹಂಗಲ್ಲ ಕಣವ, ಹೋಗ್ಬೇಕಾದ್ರೆ ಚೆನ್ನಾಗಿದ್ದೆ, ಈಗ ನೋಡಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ಅದಕ್ಕೆ. ಇದಕ್ಕೆ ಯಾಕೆ ಬೇಜಾರಾಗಿದ್ದಿ? ಯಾಕವ ಯಾಕೆ ಸಪ್ಪಿದ್ಯಲ್ಲ? ಯಾರು ಏನಾರು ಅಂದ್ರ?
ಯಾರೇನಂದ್ರು ಏನು ಅಂದಿಲ್ಲ.
ಮತ್ತೆ ಮತ್ತೆ ಯಾಕೆ ಹಿಂಗಿದ್ದೀಯ ನೀನು? ಯಾಕವ ಏನವ? ಹ್ಞೂ ಅದೇನು ಹೇಳ್ಬೇಕು ಹೇಳು, ಅದೇನು?
ಏನೂ ಇಲ್ಲ ಕಲ, ಏನೂ ಇಲ್ಲ.
ಸರಿ ಬಿಡು, ಹೇಳವ ಯಾಕವ ಸಪ್ಪಿದ್ದಿ?
ನನ್ನ ಮೇಲೆ ಆಣೆಗುವೆ ಇದೊಂದು ಮಾತು ಕೇಳ್ತೀನಿ, ನೀನು ನಿಜ ಹೇಳ್ಬೇಕು ಮಾತ್ರ, ಸುಳ್ಳು ಹೇಳಿದ್ರೆ ಮಾತ್ರ ನನ್ನ ಮೇಲೆ ಆಣೆ ಕಲ.
ಅವ ಹೇಳು, ಅದು ಯಾವಾಗ ನಿನಗೆ ಏನು ಹೇಳಿದ್ರು ಹೇಳವ ಅದೇನು?
ಹೇಳ್ತೀನಿ, ನಿನ್ನ ಮೇಲೆ ಆಣೆಗೂ ಹೇಳ್ತೀನಿ ಅಂದ್ರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲ ಅಂದ್ರೆ ನಾನು ಹೇಳಕ್ಕಿಲ್ಲ ಕಲ.
ಹೇಳ್ತೀನಿ ಆಯ್ತು, ಅದೇನು ಹೇಳವ?
ನಿನ್ನ ಮೇಲೆ ಆಣೆಗೂ ನಿಜನೇ ಹೇಳ್ತೀನಿ ನಾನು.
ಆಯ್ತು, ಅದೇನು ನಿಜನೇ ಹೇಳ್ತೀನಿ ನಿನ್ನ ಮೇಲೆ ಹೇಳು, ನಾನು ಯಾವಾಗ ಸುಳ್ಳು ಹೇಳಿದ ನಿನಗೆ?
ಅದೇ ನನಗೂ ಅನುಮಾನ ಕಣಪ್ಪ, ನನ್ನ ಮಗ ಸತ್ಯ ಹರಿಶ್ಚಂದ್ರ ಅಂತ ಅನ್ಕೊಂಡಿವ್ನಿ, ನಾನು ಕುಟ್ ನಿಜನೇ ಹೇಳ್ತಾನೆ ಅನ್ನೋದು ಹೆಂಗೆ ನಂಬನೆ
ಅವ ಏ ಅದೇನು ಸುಮ್ಮನೆ ಹೇಳವ ನೀನು?
ಮಗ? ಅದೇ ನಾನು ಮದುವೆಲಿ ನಿನಗೆ ವಾಚು ಬಟ್ಟೆ ಉಂಗುರ ಎಲ್ಲನೂ ತಗೋಬೇಕು ಅಂತ ನಾನು ಹೋಗಿ ಕೇಳೋದ್ನಲ್ಲಿ ಮತ್ತೆಗೆ
ಹ್ಞೂ ಕೇಳ್ದಲ್ಲ ಕೊಟ್ರಲ್ಲ ನಾನುವೇ.
ಕೊಟ್ರು ಕಣಪ್ಪ, ಕೊಡಕ್ಕೆ ದುಡ್ಡೆಲ್ಲಿತ್ತು? ನಿಜ ಹೇಳು, ನನ್ನ ಮೇಲೆ ಆಣೆ ಮಾಡಿದ್ಯಾ ನೀನು? ನೀನು ಕೊಟ್ಟಿದ್ದಿ ತಾನೆ?
ಏ ಅವ್ವ
ಏನೋ ಉಂದ್ಲೆ, ನಿಜ ಹೇಳು ನೀನು, ನನ್ನ ಮೇಲೆ ಆಣೆ ಮಾಡಿದ್ದೀಯೇ? ಸತ್ಯ ಹೇಳ್ಬೇಕು ನೀನು, ಸುಳ್ಳು ಹೇಳಂಗೆ ಕುಡ್ದು ನೀನು.
ಅವ್ವ ಅದು ಅವ್ವ ನೀನು ಹೋಗಿ ಹೋಗಿದ್ದಕ್ಕಿದ್ದಂಗೆಯ ಹಂಗೆ ಬೇಕೇ ಬೇಕು ಅಂತ ಕೇಳ್ಬಿಟ್ಟ. ಹ್ಞೂ ಅತ್ತೆಯವರು ಪಾಪ ಪರದಾಡ್ತಿತ್ತು, ನಂಗೆ ನೋಡೋಕ್ಕಾಗಲಿಲ್ಲ ಕಣವ. ಅದಕ್ಕೆ ಕೊಟ್ಟೆ ಕಣವ, ದುಡ್ಡು ತಗೊಂಡು ಕೊಟ್ಟೆ, ವಾಚು ಉಂಗುರ ಬಟ್ಟೆ ಎಲ್ಲ ತಂದ್ಬಿಡಿ ಅಂದ್ಬಿಟ್ಟು.
ಏನು ಕೊಟ್ಟೆ? ಅಯ್ಯಪ್ಪ ಭಗವಂತ, ಅಲ್ಲ ಇಷ್ಟು ಆಸೆ ಮಾಡೋರಿಗೆ ನೀವು ಈ ಥರ ಬುದ್ಧಿ ಕಲಿಸ್ತೀರಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ತೆ ಕಂದ್ಬಿಡ್ಲ ನನಗೆ ನೀನು, ಸರಿಯಾಗಿ ಬುದ್ಧಿ ಕಲಿಸ್ತೆ. ನಿಂತವು ಕಲಿಬೇಕು ನಾನು ಬುದ್ಧಿಯ. ನಾನು ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ದೆಲ್ಲನೂ ನನ್ನ ಮಗ ನನ್ನ ಮಗ ಅಂತ ನೀನು ಮಾಡೋದಕ್ಕೆ ನೀನು ನನ್ನ ಕಾಣ್ದಂಗೆ ಕಳ್ಳೆಯವರ ಮಾಡ್ತಾಯಿದೀಯ ಅಂದರೆ ನೀನು ಒಪ್ಕೋಬೇಕು ಕಂದ್ಬಿಡ್ಲಾ ನಿನ್ನ, ಒಪ್ಕೋಬೇಕಾದ್ ಬಿಡು.
ಅವ್ವ ಏ ನಿನ್ ತಪ್ಪು ತಿಳ್ಕೊಬೇಡ ಕಣವ, ಅವತ್ತೊಂದು ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕಲ್ವ. ಈಗ ನೋಡು ಅಕ್ಕನ ಮದುವೆ ಮಾಡಾಕ ನಮ್ಗೆ ಎಷ್ಟು ಹಿಂಸೆ ಆಗಿತ್ತು.
ನಿನ್ನ ಕೊಡ್ಬೇಡ ಅಂತ ನಾನು ಹೇಳಿತಿಲ್ಲ. ಯಾಕೆ ಕೊಟ್ಟಿದ್ದಿ ಅಂತ ಕೇಳಲಿಲ್ಲ ನಾನು. ಒಂದು ಮಾತು ನನಗೆ ಹೇಳಿನಿವಲ್ಲ ನೀನು, ನೀನು ಅಲ್ಲಿ ನೀನು ಇರ್ತೀಯ ಅಲ್ಲಿ ನಿಮ್ಮ ಅತ್ತೆ ಅಲ್ಲಿ ಯಾರು ಒಂದು ಮಾತು ತಿಳಿಸ್ನಿವಲ್ಲ ನನಗೆ. ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದೀನಲ್ಲ ನಾನು. ಏನು ಮನೆ ಜೀಪ್ ತಾಳಲ್ಲ ನಾನು. ನಾನು ಕೇಳಷ್ಟು ಹೇಳಷ್ಟು ಏನು ಇತ್ತಿರಲ್ಲ ನೀವು. ಹಾಂ, ಏನು ಅನ್ಕೊಂಡಿದ್ದೀರಿ ನೀವು? ನಾ ಯಾರು ಹೇಳಿದ್ರು ಈ ಥರ ಈ ಥರ ಅಂತ ನಾನು ನಂಬಿತಿಲ್ಲ ನಾನು ನಿಜವಾಗ್ಲೂ. ನನ್ನ ಮಗ ಅಂತೇವನದ ಒಂದು ತಲೆಪಿನ್ ತಗೊಡ್ಬೇಕಾದ್ರು ವ್ಯಕ್ತಿಗೆ ನಾನು ಕೇಳ್ತಾನೆ ಅಂತ ಅನ್ಕೊಂಡಿದ್ದೆ. ಅದನ್ನ ಸುಳ್ಳು ಮಾಡ್ದೆ ಕಂದ್ಬಿಡ್ಲ, ಸುಳ್ಳು ಮಾಡಿದೆ. ನೀನು ಮಾಡೋದು, ನೀನು ಸಂಪಾದನೆ ಮಾಡೋ ದುಡ್ಡ ನಾನು ಕೊಡಬೇಡ ಅಂತ ಹೇಳಕ್ ನಾನು ಯಾರಲ್ಲ? ನಾನು ಕೊಡಬೇಡ ಅಂತಿದ್ದನಲ್ಲ ನಾನು. ನಾನು ಒಂದು ಮಾತು ನೀನು ನೀನು ಇರ್ತೀಯ ಅಲ್ಲಿ ಒಂದು ಮಾತು ಕೇಳಿವಲ್ಲ. ಹಾಂ, ಎಷ್ಟು ಮಟ್ಕದೆ.
ಅವ್ವ ಏ ನಿನ್ನ ಸೊಸೆ ಗೊತ್ತಿಲ್ಲ, ಸುಮ್ಮನೆ ನೀನು ಏನೇನೋ ಅನ್ಕೊಬೇಡ ನೀನು, ಅವಳು ಗೊತ್ತಿಲ್ಲ.
ಅಯ್ಯೋ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ ಕಲ, ಗೊತ್ತೇ ಇಲ್ಲ ಅವಳಿಗೆ. ಅವಳಿಗೂ ಗೊತ್ತಿಲ್ಲ, ನಿಮ್ಮ ಅತ್ತಿಗೂ ಗೊತ್ತಿಲ್ಲ. ಆ ದೊಡ್ಡ ಕದೆ ಎಲ್ಲ ಆಗೋಗದೆ. ಓಲಲು ಇನ್ನೇನಾರು ನೀನು ಯಾವುದು ಅದು ಇದು ಅಂತ ನಾನು ಏನಾರು ಕೇಳಿದ್ರು ನೀನು ಎಕ್ಕಡ ತಗೊಬಡಿದ ನನಗೆ ಹೊಡಿದ ನೀನು ನಿನ್ ಕೈ ಹೊಡ್ಸ್ಕೋಬೇಕಂತೆ ನಾನು. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು ನಿಜಕ್ಕೂ. ನಿನ್ನ ಭಾಳ ಒಳ್ಳೆಯವನು ಅನ್ಕೊಬಿಟ್ಟಿದೆ ಕಲ ನಾನು. ಈಗ ನನಗೆ ಅರ್ಥ ಆಯ್ತದೆ, ನಾನು ಇಲ್ದವರು ನಡೀತದೆ, ನನ್ನ ಮಗನಿಗೆ ನಾನು ಇರಬೇಕು, ಒತ್ತಾಸೆಗೆ ಇರಬೇಕು ನನ್ನ ಮಗನಿಗೆ ಅಂತ ನಾನು ಭಾಳ ಆಸೆ ಇಟ್ಕೊಂಡಿದ್ದೆ. ನಿನ್ಗೆ ನಾನು ಇಲ್ದವ್ರು ನಡೀತದೆ ಈಗೆಲ್ಲವ. ಮೊದಲು ಒಂಥರ ಇದೆ ನೀನು, ಈಗ ಬದಲಾಗ್ಬಿಟ್ಟಿದ್ದಿ. ಇವತ್ತೇ ನೋಡು, ಹೋಗ್ಬೇಕಾರೆ ಒಂದು ಮಾತು ಕೇಳಿದ ನೀನು ಹಿಂಗೆ ಕರ್ಕೊಂಡು ಹೋಗ್ತೀನಿ ಕಣವ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀಯೇ. ಯಾಕಪ್ಪ ನೀನು ಎರ್ತಿ ಕೂಡ ನಾನು ಜಗಳ ಆಡ್ತಿದ್ನಾ? ಹಾಂ, ಅವ್ವ ನೀನು ಯಾಕೂ ತಲೆ ಹಾಕ್ಬಿಡಕನವ, ಅವಳು ಮಾಡ್ದಂಗೆ ಮಾಡಲಿ, ಅವಳು ಇಷ್ಟ ಬಂದಂಗೆ ಮಾಡಲಿ ಅಂದೆ. ನಾನು ಏನಾರು ಹೋಗಿ ಕ್ವಾಣೆ ತಪ್ಲೆ ಗಿಪ್ಲೆ ಬಗ್ ನೋಡೋಣ ಕೇಳಲೆ, ಈಗಲೇ ಕರ್ದಿ ಬಗ್ ನೋಡ್ತಿದ್ದೆ ನೋಡ್ತಾಳೆ ನಮ್ಮ ಅತ್ತೆ ಅಂತ ಅವಳ ಕೈ ಬಾಯಲ್ಲಿ ಬಂದ್ಬಿಟ್ರೆ ನೀನು ಏನು ಕೆಲಸ ಮಾಡೋದು ನಾನು ಮಾಡ್ಸ್ಕೊತೀನಿ, ಹೊಡೆದ್ರೆ ಓಡಿಸ್ಕೊತೀನಿ, ಯಾಕಡ್ದರೆ ಹೊಡಿ ಸರಿಲ್ಲ. ತಪ್ಪು ಮಾಡಿದವ್ರಿಗೆ ಹೊಡಿಲ್ಲ ನೀನು ಬೇಕಾರೆ ಹೊಡ್ಸ್ಕೊತೀನಿ ನಾನು. ಹಾಂ, ನಾನು ಅಯ್ಯೋ ಇನ್ಯಾರು ಮಾಡಬೇಕು ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ನಿನ್ನ ಅಷ್ಟು ಆಸೆ ಮಾಡಿದೆ, ಅವಳನ್ನ ಅವಳನ್ನ ಅಷ್ಟು ಆಸೆ ಮಾಡಿದೆ. ಆಸೆ ಮಾಡಿದ್ಕೆ ಇವತ್ತು ನಮ್ಮನ್ನ ಹಿಂಗೆ ಲೆಕ್ಕಾಚಾರ ಇಲ್ದಂಗೆ ಹಿಂಗೆ ಮಾಡಿದ್ರಲ್ಲ ನೀವು, ಸರಿಲ್ಲ ನೀವು ಬುದ್ಧಿ ಕಲ್ತಿರೋದು ನೀವು.
ಏ ನೀನೇನ ಮಾಡ ನೀನು ಒಳ್ಳೆ ಏ ಅಲ್ಲ ಕಣವ, ನಾನು ಹೇಳ್ತಾ ಇಲ್ವ ಅವತ್ತೊಂದು ಪರಿಸ್ಥಿತಿ ಹಂಗಿತ್ತು ಕಣವ. ಇಲ್ಲಾಂದ್ರೆ ಅತ್ತೆ ಮದುವೆ ಮಾಡೋಕ್ಕೆ ಏನಂತ ದುಡ್ಡೇ ಇಲ್ಲ ಅಂತಿತ್ತು ಪಾಪ. ನೋಡು ನಾವು ನಾವು ಈಗ ಈಗ ಅವಳೇನು ಬೇರೆ ಅವಳ ನಿನ್ನ ತಮ್ಮನ ಮಗಳು ತಾನೇ, ನೀನು ಅರ್ಥ ಮಾಡ್ಕೋಬೇಕು ಕಣವ. ನೀನು ನೀನು ಹಂಗೆಲ್ಲ ಇದು ಮಾಡಬಾರ್ದು ಸರಿ ಕಣವ. ನೀನು ನೀನು ಕಷ್ಟ ಸುಖ ನಿಮ್ಮ ಅಪ್ಪನ ಮನೆ ಕಷ್ಟ ಸುಖ ನೀನು ಅರ್ಥ ಮಾಡ್ಕೊಳ್ದಾನೆಯ, ಇನ್ಯಾರ ಮಾಡ್ಕೊಂಡರು ಇನ್ಯಾರು ಮಾಡ್ಕೊಂಡರು ಹೇಳು.
ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕೆ ಹೇಳಿದ್ರಲ್ವಪ್ಪ, ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳನೆ. ಇವತ್ತಿಗೂ ನಿಮ್ಮ ಬಾಯಲ್ಲಿ ಬಂದೇ ಇಲ್ಲ, ಮೂರನೇ ಬಂದು ನಾನು ಕಿವಿ ಊದ್ಬೇಕಾಗಿತ್ತಾ? ಬುಡ್ಲ, ಸುಮ್ಮನೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ. ನಿಮ್ಮ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬತ್ತು ಹಂಗೆ ಮಾಡ್ಕೊಳ್ಳಿ. ಯಾಕೆ ನಾನು ಇಷ್ಟೆಲ್ಲ ಆದ್ಮೇಲೆ ಅಮ್ಮಿನ ತೊಂದರೆ ಆದ್ಮೇಲೆ ಯಾಕಪ್ಪ ವಾತ ನೋಡಿದ್ರೆ ಮೈಸೂರಿಗೆ ಹೋಗ್ಬಿಟ್ಟು ಅವಳು ಏನೋ ಸೀರೆ ಕೇಳ್ತಾಳೆ ನಾವು ತಗೊಡ್ತೀನಿ ಅಂದೆ. ನಾನು ಬೇಡ ಅಂದನ್ಲ, ಕರ್ಕೊಂಡೋಲ್ಲ, ಅಚ್ಚುಕಟ್ಟಾಗಿ ತೆಗೆದುಕೊಡು, ಅವಳಿಗೆ ಏನು ಬೇಕು ತಗೊಡ್ಲ, ಚೆನ್ನಾಗಿ ಇರ್ಸ್ಕಲ್ಲ ಅಂತ ನಾನು ಹೇಳಿದ್ದಾನೆ ಇಲ್ಲಿ ಹೇಳಿದ್ರಲ್ಲ ಹೇಳು. ನಾನು ಯಾಕೆ ಹೇಳ್ದೆ? ನನ್ನ ಸೊಸೆ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ ಅಂತ ತಾನೆ ಒಂದು ಮಾತು ಹೇಳ್ಬಿಟ್ಟಿದ್ರೆ ನಾನು. ಬೇಡ ಕಣಪ್ಪ ಕೊಡಬೇಡ, ಕೊಡಿರಿ ನನಗೆ, ನನಗೆ ಬೇಕು ಕಾಸು, ನಾನೇ ಜೋಮಾಲೆ ಸರ ಮಾಡಿಸ್ಕೊಂಡು ಎತ್ತಕತ್ತೀನಿ, ವಾಯ ಜುಮ್ಕಿ ಮಾಡಿಸ್ಕೊಂಡು ಎತ್ತಕತ್ತೀನಿ ಅಂತಿದ್ನಲ್ಲ. ಹಾಂ, ವಾತಾರ ಹೋಗಕ್ಕೆ ಚೆನ್ನಾಗೇ ಹೋಗ್ಬಿಟ್ಟು ಈಗ ನೋಡಿ ಬಿಟ್ಬಿಟ್ಟು ಬಂದಿದ್ದೀಯೆ. ನಾವು ಅಷ್ಟುವೇ ನಾವು ಬ್ಯಾಡವಾಗಿವಿ, ನಿಮ್ಮ ನಿಮ್ಮ ಪಾಡ್ ನೀವು ಹೆಂಗೆ ಓದ್ಕೊಳ್ಳಿ, ನಮ್ಗೆ ಯಾಕಪ್ಪ, ನಮ್ಗೆ ಯಾಕೆ ನನ್ನ ಸಂಪಾದನೆ ಮಾಡಿದಾನ, ಕೆಲ್ಸಕ್ಕೆ ಹೋಯ್ತೀಯೇ, ದುಡ್ಡು ಕಾಸು ನೋಡ್ತೀಯೇ, ಇವತ್ತಿನ ಕಾಲದಲ್ಲಿ ಅವತ್ತೊಂದೆಲ್ಲ ಮರ್ತೋಯ್ತು, ಈಗ ಹೆಂಗೋ ನಾ ಕಾಸು ಸಂಪಾದನೆ ಮಾಡ್ತಾಯಿದ್ಯಲ್ಲ ಅದಕ್ಕೆ ಹಂಗೆ ಆಡ್ತಾಯಿದ್ದಿ.
ಸರಿ ಬಿಡ್ಲ.
ಸರಿ ಕಣವ, ಇದೊಳೆ ಸರಿ ಆಯ್ತು ಕಂತ ಬಿಡು ನಿಂದೊಳೆಯ. ಅಲ್ಲ ಕಣವ, ಈಗ ಏನಾಯ್ತು ಅಂತ ಹಿಂಗಂತಿದ್ದೀನಿ ನೀನು? ಈಗ ಏನು ಆಗ್ಬಾರ್ದಾಯ್ತು? ಸರಿ ಕೊಟ್ಟೆ, ಕೊಟ್ಟಿರ್ತಾನೆ ಏನಂತೆ?
ಕೊಟ್ರು ತಾನೇ ಏನಪ್ಪ, ನಾನು ಏನಾದ್ರು ಹೇಳ್ತಾ ಇದ್ದಾನ? ಕೊಟ್ಟರು ಏನೂ ತಪ್ಪಿಲ್ಲ, ನಾನು ಬೇಡ ಅಂತನೂ ಅಂತಿಲ್ಲ ನಾನು. ನನ್ನ ಯಾಕೆ ನಿಷ್ಠ ಮಾಡಿಲ್ಲ ಮಗ ನೀನು? ಕೊಡಬೇಡ ಅಂದಿದ್ದಾನ, ಕೊಡಬೇಡ ಅಂದಿದ್ದಾನೆ ಹೇಳು, ಕೊಡು. ಬ್ಯಾಡ ಅಂದವ್ರು ಯಾರು? ಯಾರು ಬ್ಯಾಡ ಅಂದವರು? ಬೇಡ ಅಂದ ನಾನು. ಗೊತ್ತಾಯ್ತಲ್ಲ, ಕಲ್ಸಿದ್ರಲ್ಲ ಇವತ್ತು, ಇವತ್ತು ಕಲ್ಸಿದ್ರಲ್ಲಪ್ಪ ಬುದ್ಧಿ. ನಾನು ನಾನು ಬುದ್ಧಿ ಕಲ್ತಿದ್ದಿಲ್ಲ ನಾನು, ಇವತ್ತು ಕಲ್ಸಿದ್ರಿ. ಅವಳು ಅತ್ತೆ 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 ಅನ್ಕೊಂಡು ಹಿಂಗೆ ಸುತ್ತಿದ್ಲಲ್ಲ, ನಾನು ಅಯ್ಯೋ ನನ್ನ ತಮ್ಮನ ಮಗಳು ನನ್ನ ತಮ್ಮನ ಮಗಳು ನನ್ನ ತಮ್ಮನ ಮಗಳು ಅನ್ಕೊಂಡು ಎತ್ಕೊಂಡು ತಲೆ ಮೇಲೆ ಕುಣ್ಸ್ಕೊಂಡಿದ್ನಲ್ಲ, ಅಯ್ಯೋ ಅತ್ತೆ ಈ ತರ್ಕಿ ತರಕನತ್ತೆ ಅಂತ ಒಂದು ಮಾತ ಒಂದು ಮಾತು ಗೊತ್ತಲ್ಲ ಅವಳ ಬಾಯಲ್ಲಿ, ಇಲ್ಲ ನೀನು ಹೇಳೋದಿಲ್ಲ ನೀನು. ಅಷ್ಟು ಬೇಡವಾದ್ಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಓಲಲ್ಲ ದೇಶ ಆಗ್ಲಾಗದೆ ಗೇಕ ಉಂತೀನಿ ಓಲ.
ಸರಿ ಬಿಡವ, ಒಳ್ಳೆ ನಿಂದೊಳೆ ಸರಿ ಕತೆ. ಈಗ ನೋಡ್ಕೊಳಕಿಲ್ಲ ನಿನ್ನ ಅಂತ ಇದಾವ, ಇದೊಳೆ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ.
ಥೂ, ನನ್ನ ಎಡಗಾಲ್ ಈ ಮನೆ ಒಳಗೆ ನಾನು ಮಡಗಿದ್ರೆ ಆಮೇಲೆ ಹೇಳು ನೀನು, ಸರಿಯಾ? ನಾನು ಸರಿಯಾಗಿದ್ದು ಸರಿ, ಸರಿ ತಪ್ಪಿದ್ರೆ ನಾನು ಸರಿ ಇಲ್ಲ. ನಾನು ಈ ನನ್ಗಳಿಗೂ ನನ್ನ ಮನೆ ಒಳಗೆ ಇರಕ್ಕಿಲ್ಲ ನಾನು. ಬೇಡಕನಪ್ಪ, ನೀನು ಕಟ್ಟಿರೋ ಮನೆ ನಾನು ಇರೋಕ್ಕೂ ಇಲ್ಲ, ನೀನು ತಗೊಳ್ಳೋ ಮನೆಗೆ ನಾನು ಬರೋಕ್ಕೂ ಇಲ್ಲ. ನಾನೆಂತ ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ.
ಸರಿ ಬಿಡು, ಈಗ ಈಗೇನಾಯ್ತು ಅಂದ್ಬಿಟ್ಟು ಹಿಂಗಾಡ್ತಿದ್ದೀವ ನೀನು? ಈಗ ಏನಾಯ್ತು ಅಂತ ಹಿಂಗಾಡ್ತಿದ್ದೀನಿ ನೀನು? ಅವತ್ತು ಹೇಳೋ ಪರಿಸ್ಥಿತಿ ಇತ್ತಿಲ್ಲ, ಹೇಳಿಲ್ಲ.
ಕಣಪ್ಪ, ನಾನು ಯಾವ ಲೆಕ್ಕ ಯಾವ ನಾಯಿ ನನ್ನ ಯಾಕೆ ಲೆಕ್ಕ ತಕೊಂಡಿರಿ ಅಲ್ವಾ? ನಿಮ್ಮ ಇಷ್ಟ ಬಂದ ಮಾಡ್ಕೊಳ್ಳಿ. ನಾನು ನಿಜಕ್ಕೂ ನನ್ನಿಂದ ತೊಂದರೆ ಕೊಡೋಕೆ ಇಷ್ಟ ಇಲ್ಲ. ವಾತಾರ ಹೋದಾಗ ನೀವು ಮೈಸೂರಿಗೆ ಹೊರಟು ಬರ್ತೀರಿ ಅಂದನು, ಈಗ ಬಿಟ್ಟು ಟೈಮ್ ಬಂದಿದ್ದಿ. ಅಯ್ಯೋ ಇಲ್ಲಿಂದ ಹೋಗ್ಬೇಕಾದ್ರೆ ಕೇಳಿದ್ರೆ ಬೇಡ ಅಂದಳೇನೋ ಅಂತವ. ನನಗಂತೂ ಐತಿತ್ತಿಲ್ಲ ಕಣಪ್ಪ, ನನಗೆ ಅಂತ ದುರ್ಬುದ್ಧಿನೂ ಬೇಡ ನನಗೆ, ಸರಿಯಾ? ಮತ್ತೆ ಈ ಸುಳ್ಳು ಹೇಳಿರೋ, ನಾಳೆ ಹಿಂದೇನೇನು ಸುಳ್ಳು ಹೇಳಿರೋ, ಈಗ ಅಲ್ಲಿ ಎಷ್ಟೆಷ್ಟು ಸುಳ್ಳು ಹೇಳಿದಿರೋ, ಎಷ್ಟೆಷ್ಟು ಕತೆ ಕಟ್ಟಿದಿರೋ ಯಾರು ಗೊತ್ತು?
ಸರಿ, ಎಲ್ಗೋಯ್ತಿದ್ದೀವ ನೀನು?
ಎಲ್ಲರೂ ಹೋಯ್ತೀನಿ. ಬೆಲೆ ಇಲ್ದೋದ್ಮೇಲೆ ಒಂದು ಗಳು ಇರಕ್ಕೆ ನಾನು. ನನ್ನ ಇಷ್ಟು ಹೊರಗ್ಲೋರು ಅಂತ ನೋಡಿದ್ಮೇಲೆ ಇನ್ನೇನು ಕೆಲಸ ಇಲ್ಲ ನನಗೆ.
ಬಾ, ಏ ಬಾ ಸುಮ್ಮನೆ ನೀನು ಹುಡುಗ ಬಾ ಬವ್ವ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.